ಇಬ್ರು ಜೊತೆಯಾಗಿ ಕಾಣಿಸ್ಕೊತಾ ಇದ್ದೀರಾ. ಟಾಸ್ಕ್ ಬಗ್ಗೆ ಎಷ್ಟೆಲ್ಲ ನೀವು ರಿವೀಲ್ ಮಾಡಬಹುದು ನನಗೆ ಖಂಡಿತವಾಗಿಯೂ ಗೊತ್ತಿಲ್ಲ, ಆದ್ರೂ ಕೂಡ ಹೇಗೆ ಅನ್ನಿಸ್ತು, ಎಕ್ಸ್ಪೀರಿಯನ್ಸ್ ಹೇಗಿತ್ತು, how was it?
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಾಗರ್ ರಾಮ್. ಇದಕ್ಕೂ ಮುಂಚೆ ರಾಘು ಶಿವಮೊಗ್ಗ ಸರ್ ಡೈರೆಕ್ಷನ್ ಮಾಡಿರೋ ಪೆಂಟಗನ್ ಅಂತ ಒಂದು ಆಂಥಾಲಜಿ ಫಿಲಮಲ್ಲಿ ನಾನು ನಿಮ್ಮೆಲ್ರಿಗೂ ಪರಿಚಯ ಆಗಿದ್ದೆ. ನೀವೆಲ್ಲರೂ ಆಗ ತುಂಬ ಸಪೋರ್ಟ್ ಮಾಡಿದ್ರಿ. ಈಗ the task teaser launch ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಇದರಲ್ಲಿ ನಾನು ಹೀರೋ ಆಗಿ ಮಾಡಿದ್ದೀನಿ. The task ಫಿಲಮಲ್ಲಿ ನನ್ನ ಕ್ಯಾರೆಕ್ಟರ್ ಹೆಸರು ಬಂದು ವಿಷ್ಣು. ವಿಷ್ಣು ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕು ಅಂದರೆ, ಅವನು ಒಬ್ಬ ಜವಾಬ್ದಾರಿ ಇರೋ ಹುಡುಗ. ಆಡೋ ಒಂದು ಅವನ ಲೈಫಲ್ಲಿ ಏನೋ ಒಂದು ಅವನೇ ದುಡುಕಿ ಒಂದು ತಪ್ಪು ಮಾಡಿರ್ತಾನೆ. ಆಗ ಅವನ ಸೊಸೈಟಿಯಿಂದ ರೆಸ್ಪೆಕ್ಟ್ ಎಲ್ಲ ಕಳ್ಕೊಂಡಿರ್ತಾನೆ. ಸೊ ಅವನು ಮತ್ತೆ ಆ ರೆಸ್ಪೆಕ್ಟ್ನ ವಾಪಸ್ ಪಡ್ಕೊಳ್ಳೋದಕ್ಕೆ ಒಂದು ದಾರಿ ಸಿಗುತ್ತೆ. ಆಗ ಅದನ್ನೇ ಆ ದಾರಿನೇ ಒಂದು ಟಾಸ್ಕ್ ಆಗಿ ಇದು ಮಾಡಿಕೊಂಡು ಅವನು ನುಗ್ತಾನೆ. Thank you so much.
Okay, ಇದೀಗ ಸಾಗರ್ ಅವರು, ಫಸ್ಟ್ ಆಫ್ ಆಲ್ ತುಂಬಾ ತುಂಬಾ ಚೆನ್ನಾಗಿ ಅಭಿನಯಿಸಿದ್ದೀರಾ. ಬರೀ ಟೀಸರ್ ನೋಡಿದಾಗಲೇ ನಮ್ಮೆಲ್ರಿಗೂ ಕೂಡ ಖುಷಿ ಆಯ್ತು. ನಿಮ್ಮಿಬ್ಬರಿಗೊಂದು ಟಾಸ್ಕ್ ಇದೆ. ಬಿಫೋರ್ that Jayasurya ಅವರೇ, ಕಂಗ್ರ್ಯಾಚುಲೇಷನ್ಸ್ ನಿಮಗೂ ಕೂಡ. ಪೋಸ್ಟರ್ ನೋಡಿದಾಗಲೇ ತುಂಬಾ ಜನ ಹೇಳ್ತಾ ಇದ್ರು, ನಿಮ್ಮಿಬ್ಬರ ಅಪಿಯರೆನ್ಸ್ ನೋಡಿದ್ಮೇಲೆ ನಿಮ್ಮಿಬ್ಬರಿಗೆ ಪರ್ಫಾರ್ಮ್ ಮಾಡೋದಕ್ಕೆ ತುಂಬಾ ಅವಕಾಶ ಸಿಕ್ಕಿರುವಂತಹ ಖಂಡಿತ ಸಿನಿಮಾ ಇದು. ಕಂಠಿಯಾಗಿ ಆಕ್ಟ್ ಮಾಡಿ ಎಷ್ಟು ಖುಷಿ ಆಯ್ತು ನಿಮ್ಗೆ?
ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮ್ಮ ಒಂದಷ್ಟು ಟೈಮ್ನೆಲ್ಲ ಎತ್ತಿಟ್ಟು ನಮಗೋಸ್ಕರ ಇಷ್ಟು ಜನ ಸೇರಿದ್ದಾರೆ.
ಬ್ರೋ, ಫೋನ್ ಮುಂದೆ.
ಸೊ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಗೆ ಮೊದಲನೇದಾಗಿ thank you so much. ಈ ಒಂದು ಮೂಮೆಂಟಲ್ಲಿ ನಾನು ಮೊದಲನೇದಾಗಿ ದುನಿಯಾ ವಿಜಯ್ ಅಣ್ಣನ ನೆನೆಸ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಮೂವಿಗಳಿಗೋಸ್ಕರ ನಾನು ಅವಕಾಶಗಳು ಹುಡುಕ್ತಿರೋ ಟೈಮಲ್ಲಿ ನನಗೆ ಸಲಗ ಅಲ್ಲಿ ಒಂದು ಸಣ್ಣ ಪಾತ್ರ ಆಗಿದ್ರೂ ಕೂಡ ಎಲ್ಲ ಥರ ಭಾವನೆಗಳನ್ನ ತೋರಿಸುವಂಥ ಒಂದು ಪಾತ್ರ ಆಗಿತ್ತು ಅದು. ಸೊ ಆ ಪಾತ್ರ ಕೊಟ್ಟರು. ಆ ನಂತರ ಭೀಮಾ ಅಲ್ಲಿ ನೀವೇನೀಗ AVL ನೋಡಿದ್ರಿ, MLA ಮಗ ಪಾತ್ರ ನಾನೇನು ಮಾಡಿದ್ದೀನಿ ಅಂಥ ಒಂದು ಅದ್ಭುತವಾದ ಪಾತ್ರ ನನಗೆ ಕೊಟ್ಟಿದ್ದಕ್ಕೆ, ಅವ್ರು ಕೊಟ್ಟಿರಲಿಲ್ಲ ಅಂತ ಹೇಳಿದ್ರೆ ಪ್ರಾಬಬ್ಲಿ ನಾನು ಇಲ್ಲಿಗೆ ಬಂದು ಈ ಸ್ಟೇಜ್ ಮುಂದೆ ಮಾತಾಡ್ತಿರ್ಲಿಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಮೊದಲನೇದಾಗಿ ದುನಿಯಾ ವಿಜಯ್ ಅಣ್ಣ ಅವರಿಗೆ ತುಂಬ thank you ಹೇಳಕ್ಕೆ ಇಷ್ಟಪಡ್ತೀನಿ ಇಲ್ಲಿಂದ. ಸದಾ ಚಿರಋಣಿ. ಅವರ ಬ್ಲೆಸ್ಸಿಂಗ್ಸ್ ನನ್ನ ಮೇಲಾಗಿರ್ಬೋದು ಅಥವಾ ಇಡೀ ಚಿತ್ರತಂಡ, ಟಾಸ್ಕ್ ಚಿತ್ರತಂಡ ಮೇಲೆ ಇರಲಿ ಅಂತ ಇಲ್ಲಿಂದ ಕೇಳ್ಕೊತೀನಿ. ಎರಡನೇದಾಗಿ ನನಗೆ ಒಂದು ಕೋವಿಡ್ ಟೈಮಲ್ಲಿ ಮೆಸೇಜ್ ಓರಿಯೆಂಟೆಡ್ ಶಾರ್ಟ್ ಫಿಲಮ್ನ ನಾವು ಮಾಡಿದ್ವಿ. ಆಗ ರಾಘು ಸರ್ ಡೈರೆಕ್ಟ್ ಮಾಡಿದರು ಆ್ಯಂಡ್ ಅದರಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಸೊ ಆಗ ರಾಘು ಸರ್ ಅವರು ನನಗೆ ಭೇಟಿಯಾಗಿ ಪರಿಚಯ ಆಗಿದ್ದು, ಅವರು ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ರು ಆಗನೇ ಶಾರ್ಟ್ ಫಿಲ್ಮಲ್ಲಿ ಮಾಡೋದಕ್ಕೆ. ಆ ನಂತರ ಭೀಮಾ ಆದಮೇಲೆ ಇನ್ನೊಂದು ಸಲ ಈ ಥರ ಒಂದು ವೆರಿ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ಗೆ ಅಥವಾ ಮೇನ್ ಲೀಡಾಗಿ ನನ್ನ ಕಾಸ್ಟ್ ಮಾಡಿದ್ದಕ್ಕೆ ರಾಘು ಸರ್ಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಆ ನಂತರ ನಮ್ಮ producers Vijay Kumar sir, Babu sir and Ramanna sir, ನೀವು ಇಲ್ದಿರ ಈ ಫಿಲಮ್ ಇಲ್ಲ. So thank you so much ನಿಮ್ಮೆಲ್ಲರ ಪ್ರೀತಿ ಆ್ಯಂಡ್ ಸಪೋರ್ಟ್ಗೆ. ನೀವು ಸಪೋರ್ಟ್ ಮಾಡಿಲ್ಲ ಅಂದರೆ ಎಲ್ಲರಿಗೂ ಬರ್ತಿರ್ಲಿಲ್ಲ. ಆ್ಯಂಡ್ ನನ್ನೊಟ್ಟಿಗೆ ಆ್ಯಕ್ಟ್ ಮಾಡಿದಂಥ ಸಾಗರ್ ಅವ್ರಿಗೆ thank you, because ಇಬ್ಬರು ನ್ಯೂ ಕಮರ್ಸ್ ಆಗಿರೋದ್ರಿಂದ ಸಾಕಷ್ಟು ಸಲ ನಮಗೂ ಕೆಲವೊಂದು ಸೀನ್ಗಳಲ್ಲಿ ಕೆಲವೊಂದು ಎಲ್ಲರಿಗೂ ಒಂದೊಂದು ಸೀನ್ಗಳು ಸ್ವಲ್ಪ ಕಷ್ಟ ಥರ ಅಂತ ಅನಿಸುತ್ತೆ. ಬಟ್ ಇವ್ನಿಗೆ ಕಷ್ಟ ಆದಾಗ ನಾನು ಅವನಿಗೆ ಏನೋ ಒಂದು ಹೇಳ್ತಿದ್ದೆ, ನನಗೇನು ಗೊತ್ತು ಅಂತಲ್ಲ, but I used to tell him something, ಏನೋ ಒಂದು ಹೇಳ್ತಿದ್ದೆ, ಅದೇನೋ ಒಂಥರ ವರ್ಕೌಟ್ ಆಗೋದು. ಸೊ ನನಗೆ ಅದೇ ಥರ ಮಾರಲ್ ಸಪೋರ್ಟ್ ಕೊಟ್ಟಿದ್ದಕ್ಕೆ ಸಾಗರ್ ಅವರಿಗೆ ಆ್ಯಂಡ್ ಶ್ರೀಲಕ್ಷ್ಮಿ ಅವ್ರಿಗೆ ಆ್ಯಂಡ್ ನನ್ನೊಟ್ಟಿಗೆ ಯಾರ್ಯಾರು ಕೆಲಸ ಮಾಡಿದ್ರು ಎಲ್ಲ ಹಿರಿಯ ನಟರಿಗೆ ಎಲ್ಲರಿಗೂ ಇಲ್ಲಿಂದ ಕೈ ಮುಗಿದು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಆ್ಯಂಡ್ ಕರೆಕ್ಟ್, ನಾನು ಹೇಳಕ್ಕೆ ಮರ್ತುಬಿಟ್ಟೆ, ಇವತ್ತು ತುಂಬ ಇಷ್ಟು ಜನ ನನಗೆ ಫಸ್ಟು ಬಂದಾಗೇ ನನಗೆ ಆ್ಯಕ್ಚುಲಿ ಅಂದ್ಕೊಳ್ತಿದ್ದೆ, ಅಯ್ಯೋ media ಎಲ್ಲ ಇರ್ತಾರಪ್ಪ ಹೆಂಗೆ ಫೇಸ್ ಮಾಡೋದು ಅಂತ. ಸೊ ಸರಿಂದ ಹಿಡಿದು ಎಲ್ಲ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ತುಂಬ thank you, because ನೀವು ತುಂಬ ನಮ್ಮನ್ನು ಸಪೋರ್ಟ್ ಮಾಡ್ತಾನೆ ಬಂದಿದ್ದೀರಾ. ಸಲಗ ಟೀಮಿಂದ ಆಗಿರ್ಬೋದು, ಭೀಮಾ ಆಗಿರ್ಬೋದು, ಅಥವಾ ಸಾಗರ್ ಅವರ ಪೆಂಟಗನ್ ಆಗಿರ್ಬೋದು, ಆ್ಯಂಡ್ ಈ ಚಿತ್ರಕ್ಕೂ ಕೂಡ. ಆ್ಯಂಡ್ ನಾ ಬಂದಿದ ತಕ್ಷಣ ತುಂಬ ಚೆನ್ನಾಗಿ ಬಂದು ಮಾತಾಡಿಸಿ ಕಂಫರ್ಟಬಲ್ ಆಗಿ ಫೀಲ್ ಮಾಡಿಸೋದಕ್ಕೆ thank you, ಆ ಭಯ ಒಂದು ಹೋಗಿಸಿದ್ದಕ್ಕೆ. ಸೊ ಎಲ್ಲ ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳು ಹೇಳಿ ಇಷ್ಟಪಡ್ತೀನಿ. ಸೊ ಕತೆ ಬಗ್ಗೆ ಜಾಸ್ತಿ ಹೇಳಬಾರ್ದು ಅಂತ ಹೇಳಿದ್ದಾರೆ ಸರ್. ಸೊ ನೋಡಿ ಇಲ್ಲಿಂದ ತೋರಿಸ್ತಾರೆ ಹೊಡೆದಾಕ್ಬಿಡ್ತೀನಿ ಅಂತ. ಸೊ ಸೊಸೈಟಿಯಲ್ಲಿ ಸಾಕಷ್ಟು ಜನ ಇದ್ದಾಗ ಅಲ್ಟಿಮೇಟ್ಲಿ ಎಲ್ಲರೂ ಹ್ಯೂಮನ್ಸ್ ಆಗಿರೋದ್ರಿಂದ ನಮ್ಮಲ್ಲಿ ಪಾಸಿಟಿವ್ಸ್ ಇರುತ್ತೆ, ನೆಗೆಟಿವ್ಸ್ ಅನ್ನೋದು ಇರುತ್ತೆ. ಎರಡೂ ಒಂದೊಂದ್ಸಲ ಜೀವನದಲ್ಲಿ ಅತಿರೇಕಕ್ಕೆ ಹೋದಾಗ ಕೆಲವೊಂದು ಘಟನೆಗಳು ನಡೆದೋಗುತ್ತೆ. ಬಟ್ ಸಮಾಜ ನಮ್ಮನ್ನು ಒಂದು ಘಟನೆ ನಡೆದ ನಂತರ ಆ ವ್ಯಕ್ತಿ ತನ್ನನ್ನು ತಾನು ಚೇಂಜ್ ಮಾಡಿಕೊಂಡು ನೆಕ್ಸ್ಟ್ ನಾನು ಹಿಂಗಾಗಬೇಕು, ಒಂದು ಒಳ್ಳೆ ರೀತಿಯಲ್ಲಿ ನೆಗೆಟಿವ್ ಸೈಡಿಂದ ಒಳ್ಳೆ ರೀತಿಯಲ್ಲಿ ಹೋಗಬೇಕು ಪಾಸಿಟಿವ್ಗೆ ಅಂತ ಹೇಳಿದಾಗ ಕೂಡ ಸಾಕಷ್ಟು ಜನ ಸೊಸೈಟಿಯಲ್ಲಿ ಒಂದಷ್ಟು ವರ್ಗಗಳು, ಎಲ್ಲರೂ ಅಲ್ಲದೆ ಇರಬಹುದು, ಕೈ ಮಾಡಿ ತೋರಿಸಿದಾಗ ಅಥವಾ ಬೆಳ್ಳು ಮಾಡಿ ತೋರಿಸಿದಾಗ ಆ ಒಂದು ನೆಗೆಟಿವಿಟಿನ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಬಟ್ ನಮ್ಮ ದೃಷ್ಟಿಕೋನದಲ್ಲಿರುತ್ತೆ ನಾವು ಯಾರನ್ನ ಹೆಂಗೆ ನೋಡ್ತೀವಿ ಅಂತ. ಆ್ಯಂಡ್ ಎಲ್ಲ ಸಲ ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅವ್ರು ಪದೇ ಪದೇ ಇವ್ರು ತಪ್ಪೇ ಮಾಡಿರೋದು, ಇವ್ರು ಮತ್ತೆ ಅದೇ ತಪ್ಪು ಅಂತ ಹೇಳೋದು ಅಷ್ಟು ಮಟ್ಟಕ್ಕೆ ಸರಿ ಇಲ್ಲ ಅಂತ ನನಗೆ ಅನ್ಸುತ್ತೆ. ಬಟ್ ಸೊಸೈಟಿ ಎಲ್ಲರಿಗೂ ಒಂದು ಅವಕಾಶ ಕೊಡುತ್ತೆ ತನ್ನ ತಾನು ತಿದ್ಕೊಳ್ಳೋದಕ್ಕೆ. ಆ ಅವಕಾಶನ ನಾವು ಹೆಂಗೆ ಬೆಳೆಸ್ಕೋತೀವಿ ಅದು ತುಂಬ ಮುಖ್ಯ ಆಗತ್ತೆ. ಇದಕ್ಕಿಂತ ನಾನು ಜಾಸ್ತಿ ಹೇಳೋಕ್ಕಾಗಲ್ಲ, because ಸಾಕಷ್ಟು ವಿಷಯಗಳಿದೆ ನಮ್ಮ ಸಿನಿಮಾ ಅಲ್ಲಿ.
ಎಲ್ಲ ಪ್ರತಿಯೊಂದು ನಿಮಗೆ ಪ್ರತಿಯೊಂದು ಸೀನಲ್ಲೂ ನಿಮಗೆ ಒಂದು ಸ್ಮಾಲ್ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರುತ್ತೆ ಈ ಒಂದು ಫಿಲಮಲ್ಲಿ. ಆ್ಯಂಡ್ ಆಲ್ಸೋ ನಿಮ್ಮನ್ನು ಕೆಲವೊಂದು ಸೀನ್ಗಳಲ್ಲಿ ಸೀಟ್ ಎಜ್ಜಲ್ಲಿ ಕೂರಿಸುತ್ತೆ, ಅದಂತೂ ನಾನು ಡೆಫಿನೆಟ್ಲಿ ಹೇಳ್ಬೋದು. So all credit goes to Raghu Shivamogga sir ಆ ವಿಚಾರಕ್ಕೆ. ಆ್ಯಂಡ್ ಎಲ್ಲರಿಗೂ thank you, thank you so much. Please, November 21 ನಮ್ಮ ಮೂವಿ ಬರ್ತಿದೆ. ನಿಮ್ಮೆಲ್ಲರ ಬೆಂಬಲ ಈಗ ಹೆಂಗೆ ಕೊಟ್ಟಿದ್ರು ಇದು ಹೀಗೆ ಕಂಟಿನ್ಯೂ ಆಗಲಿ. Thank you so much, please watch.
And ನೀವಿಬ್ಬರು ಮಾತು ಮುಗಿಸೋದಕ್ಕೂ ಮೊದಲು ನಿಮ್ಮಿಬ್ಬರ ಸಿನಿ ಜರ್ನಿಯಲ್ಲಿ ಖಂಡಿತವಾಗಿಯೂ ತಂದೆಯ ಪಾತ್ರ ಬಹಳಷ್ಟಿದೆ. ನಿಮಗೆ ರಾಜೇಶ್ ಸರ್ ಆಗಿರ್ಬೋದು, ನಿಮಗೆ ರಾಮಣ್ಣ ಸರ್ ಆಗಿರ್ಬೋದು. ಸೊ ಒಂದೊಂದು ಲೈನ್ ಏನಾದರೂ ಹೇಳೋದಿದ್ರೆ you can tell them. And ನೀವು ನಿರ್ಮಾಪಕರಿಗೆ thank ಯೂನು ಹೇಳಿಲ್ಲ, ನಿಮ್ಗೆ ಗೊತ್ತಾ?
ಇಲ್ಲ, ನಾನು ಲಾಸ್ಟಲ್ಲಿ.
<laughs> ಎಸ್, ಹೇಳಿ. ಅದಕ್ಕೆ ಹೇಳಿ ಹೇಳಿ. ಓ, ಹೇಗೆ ನಿಮ್ಮ ಸಿನಿ ಜರ್ನಿಗೆ ಹೆಲ್ಪ್ ಮಾಡಿದ್ರು ಸರ್ ಅಂತ?
ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ಎಲ್ಲಿ ತುಂಬ ಇದೆ ಹೇಳೋದಕ್ಕೆ, ಅಷ್ಟು ಸಪೋರ್ಟ್ ಮಾಡಿದ್ದಾರೆ. ರಾಜೇಶ್ ಸರ್ ಮತ್ತು ನಮ್ಮ ತಂದೆ ರಾಮಣ್ಣ ಸರ್, ವಿಜಯ್ ಕುಮಾರ್ ಸರ್ ಹಾಗೂ ರಾಘು ಶಿವಮೊಗ್ಗ ಸರ್, ಇಷ್ಟು ಜನ ತುಂಬ ಸಪೋರ್ಟ್ ಮಾಡಿದ್ದಾರೆ.
That's so
ಎಲ್ಲೆಲ್ಲಿ ನಾವು ಹೆಡವ್ತೀವಿ ಅಥವಾ ಎಲ್ಲಿ ನಮಗೆ ಕಷ್ಟ ಆಗುತ್ತೆ, ಆ ಟೈಮಲ್ಲಿ ಎಲ್ಲರೂ ಮೋಟಿವೇಟ್ ಮಾಡಿದ್ದಾರೆ, ತುಂಬ ಎಂಕರೇಜ್ ಮಾಡಿದ್ದಾರೆ.
super super. Yes, Jayasurya ಅವರೇ.
ನನಗೆ ಆಪರ್ಚುನಿಟಿ ಕೊಟ್ಟಿರೋ ರಾಘು ಶಿವಮೊಗ್ಗ ಸರ್ಗೆ thank you so much ನನ್ನ ನಂಬಿ, ಹಾಗೂ ವಿಜಯ್ ಕುಮಾರ್ ಸರ್ಗೆ ಹಾಗೂ ರಾಜೇಶ್ ಸರ್ಗೆ thank you sir. ನಿಮ್ಮ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿ ನಿಲ್ಲಕ್ಕಾಗ್ತಿರಲ್ಲ. Thank you so much sir.
ನನಗೀಗ ಗೊತ್ತಾಗಿದೆ ಇಲ್ಲಿ RRR ಇದೆ ಅಂತ. Raghu sir, Ramanna sir, Rajesh sir. Okay, <laughs> yes, ನೀವು. <laughs>
So ಎಲ್ಲರಿಗೂ ಒಂದು ಟ್ಯಾಲೆಂಟ್ ಅಂತ ಇದ್ದಾಗ ಸಾಕಷ್ಟು ನಿದರ್ಶನಗಳಿವೆ. ನನಗೆ ಆ್ಯಕ್ಟರ್ ಆಗಬೇಕು ಅಂದಾಗ ಸಪೋರ್ಟ್ ಮಾಡೋದಕ್ಕಿಂತ ಜಾಸ್ತಿ ಜನ ಅಯ್ಯೋ ನೀನು ಮಾಡಬೇಡ ಅದು ಅಂತ ಹೇಳೋರೇ ಜಾಸ್ತಿ. ಬಟ್ ಆ ವಿಚಾರಕ್ಕೆ I am very grateful ನಮ್ಮ ತಂದೆಯವರಿಗೆ, because ಅವ್ರು ಯಾವತ್ತೂ ನೀನು ಮಾಡಬೇಡ ಅಂತ ಹೇಳಿಲ್ಲ, ಎಜುಕೇಷನ್ ಕಂಪ್ಲೀಟ್ ಮಾಡ್ಕೊಂಡು ಮಾಡು ಅಂತ ಹೇಳಿದ್ರು. ಆ್ಯಂಡ್ ಆಗ ಸ್ಕೂಲಿಂದ ನಾನು ಏನು ಫಸ್ಟ್ ಟೆಂತಲ್ಲಿರುವಾಗ ನಾಟಕ ಮಾಡಿದೆ ಅಥವಾ ನಾನು ಫ್ಯಾನ್ಸಿ ಡ್ರೆಸ್ಸಲ್ಲಿ ಇದು ಮಾಡಿದ್ರು, ಡ್ಯಾನ್ಸ್ ಮಾಡಿದೆ, ಆಗಿಂದ ಇವತ್ತವರೆಗೂ ತುಂಬ ಸಪೋರ್ಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಅವ್ರ ಸಪೋರ್ಟ್ ಇಲ್ದಿರ ನಾನು ಇಲ್ಲಿ ಬಂದಿರೋಕ್ಕೆ ಸಾಧ್ಯ ಇಲ್ಲ. So thank you so much.
Thank you, thank you so.
ಇಷ್ಟು ಸಮಯನ ಫ್ರೀ ಮಾಡಿಕೊಂಡು ಎಲ್ಲ ಬಂದಿದ್ದೀರಾ ಈ ಮೂವಿಗೋಸ್ಕರ. ಲಾಸ್ಟ್ ನವಂಬರಲ್ಲಿ ಮುಹೂರ್ತ ಮಾಡಿದ್ವಿ. ಅಂದ್ಕೊಂಡಾಗೆ ನಮ್ಮ ಡೈರೆಕ್ಟ್ರು ಬೇಗನೆ ಒಂದು ಸಿನಿಮಾ ಮುಗಿಸಿ ರಿಲೀಸ್ ತನಕ ಬಂದು ನಿಂತಿದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲ ಆರ್ಟಿಸ್ಟ್ಗಳು ಹಾಗೆ ಟೆಕ್ನಿಷಿಯನ್ಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ನಾವೇನು ಅಂದ್ಕೊಂಡಿದ್ದೀವಿ ಅದನ್ನು ರೀಚ್ ಆಗಿದ್ದೀವಿ ಅಂತ ಅನ್ಕೊತೀನಿ. ಮುಂದಿಂದೆಲ್ಲ ನಿಮಗೆ ಬಿಟ್ಟಿದ್ದು. ನಮ್ಮ ಸಿನಿಮಾ ದಯವಿಟ್ಟು ಪ್ರಮೋಷನ್ ಮಾಡಿ, ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಒಂದು ಕನ್ನಡ ಸಿನಿಮಾನ ಒಂದು ಉಳಿಸಿ. ಈಗಿನ ವಿಚಾರದಲ್ಲಿ ನಾನು ಇದನ್ನು ಮೊದಲನೇ ಅನುಭವ ಇದು. ಆಚೆ ಕಡೆಯಿಂದ ಸಿನಿಮಾ ನೋಡೋದೊಂಥರ ಡಿಫ್ರೆಂಟಾಗಿರುತ್ತೆ. 2 ನಿಮಿಷಕ್ಕೆ ಜಡ್ಜ್ ಮಾಡ್ಬೋದು, ಯಾರು ಸುಮ್ಮನೆ ಒಂದು 2 ನಿಮಿಷಕ್ಕೆ ಅಂತಾರೆ ಈ ಸಿನಿಮಾ ಹಂಗೆ ಹಿಂಗೆ ಅಂತ. ಬಟ್ ಒಂದು ಸಿನಿಮಾ ಮಾಡೋದು ತುಂಬ ಕಷ್ಟ ಇದೆ. ಪ್ರತಿಯೊಂದು ಹೆಜ್ಜೆನಲ್ಲೂ ನೋಡಿದ್ವಿ, ಒಂದು ಸಿನಿಮಾ ಮೇಕಿಂಗ್ ಇರ್ಬೋದು, ಆ ಒಂದು ಡೈರೆಕ್ಟ್ರು ಪರಿಶ್ರಮಗಳು, ಆ್ಯಕ್ಟ್ರ್ ಕಷ್ಟ, ಸ್ಟಂಟು. ನಮ್ಮ ಅರ್ಜುನ್ ಮಾಸ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಸ್ಟಂಟ್ಸ್ ಎಲ್ಲ ಚೆನ್ನಾಗಿ ಬಂದಿದೆ. ರೀಸೆಂಟಾಗಿ ಕಾಂತಾರ ಮಾಡಿದ್ರಲ್ಲ ಅವರೇನೆ ಅಂತ ಹೇಳಿದಾಗ ಖುಷಿ ಆಯಿತು. ಹಾಂ, ಕಾಂತಾರ ಮಾಡಿದರು ಅವರೇನೆ. ನಾವು ಶೂಟಿಂಗ್ ಸ್ಪಾಟ್ಗೆಲ್ಲ ತುಂಬ ಸಲ ಹೋಗಿ ನೋಡಿದಾಗ ಅನ್ನಿಸ್ತು, ಸಿನಿಮಾ ಅನ್ನೋದು ಸುಮ್ಮನೆ ಒಂದೆರಡು ಸಾಲಲ್ಲಿ ಹೇಳೋಂಥದ್ದಲ್ಲ, ತುಂಬ ಕಷ್ಟ ಇದೆ. ಆ ಶೆಡ್ಯೂಲ್ಗಳೆಲ್ಲ ಹಾಕ್ಕೊಂಡು ಇವ್ರುಗಳ ಹತ್ರ ಎಲ್ಲ ಒಂದು ಒಂದು ಒಳ್ಳೆ ರೀತಿನಲ್ಲಿ ತೆಗಿಯೋದು ತುಂಬ ಕಷ್ಟ ಇದೆ. ಬಟ್ ನಮಗೇನು ಹಂಗೆ ಅನಿಸಿಲ್ಲ, ಏನೋ ನಿನ್ನೆ ಮೊನ್ನೆ ಸ್ಟಾರ್ಟ್ ಆದಂಗೆ ಅನಿಸ್ತು. ಬಟ್ ಆಗಲೇ ಮುಗ್ದಿದೆ, ರಿಲೀಸಿಗೆ ಬಂದು ನಿಂತಿದ್ದೀವಿ. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ದಯವಿಟ್ಟು ನೀವೆಲ್ಲ ಬಂದು ನಿಮ್ಮ ಕಡೆಯವ್ರಿಗೂ ಹೇಳಿ, ಒಂದು ಸಿನಿಮಾ ಬಗ್ಗೆ ತಿಳಿಸಿ ಬಂದು ನೋಡಿದ್ರೆ ನಾವು ಇಷ್ಟೆಲ್ಲ ತೆಗ್ದಿದ್ದಕ್ಕೊಂದು ಏನೋ ಒಂದು ಸಾರ್ಥಕ ಅಂತ ಅನ್ಕೊತೀವಿ. ನಮ್ಮ ನಿರ್ದೇಶಕರ ಬಗ್ಗೆ ಹೇಳಬೇಕು ಅಂದರೆ ತುಂಬ ಚೆನ್ನಾಗಿ ತೆಗ್ದಿದ್ದಾರೆ. ಯಾವತ್ತೂ ನಮಗೇನು ಬರ್ಡನ್ ಅನಿಸಿಲ್ಲ. ಸರ್ ಹಿಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ಫಸ್ಟೇ ಎಲ್ಲ ಏನು ಹೇಳಿದ್ರು ಅದೇ ಥರ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ವಿ, ಅದೇ ಥರ ನಟ್ಕೊಂಡ್ರು. ಹಾಗೆ ನಮ್ಮ ನಟರು ಇಬ್ಬರೂ ಅವರಂತೂ ತುಂಬ ಒಬ್ರಿಗಿನ್ನ ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಬೇಬಿ ಲಕ್ಷ್ಮಿ ಅವರು ಚೆನ್ನಾಗಿ ಮಾಡಿದ್ದಾರೆ, ಹರಿಣಿ ಮೇಡಮ್ ಇದ್ದಾರೆ, ಅಚ್ಯುತ್ ಸರ್ ಇದ್ದಾರೆ, ದೇಶಪಾಂಡೆ ಸರ್, ಸುಮಾರು ಜನ ಸೀನಿಯರ್ ಆ್ಯಕ್ಟರ್ಸ್ ಇದ್ದಾರೆ. ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿದೆ ಮೂವಿ. ಒಂದು ಸಲ ಗುಡ್ ಟು ವಾಚ್ ಅನ್ಕೊತೀನಿ. ಫಸ್ಟು ನಾನು ಮುಹೂರ್ತದಲ್ಲಿ ಹೇಳಿದ್ದೆ ಚೆನ್ನಾಗಿ ಬರುತ್ತೆ ಅಂತ, ಚೆನ್ನಾಗಿ ಬಂದಿದೆ. ದಯವಿಟ್ಟು 21ನೇ ತಾರೀಕು ಬಂದು ಸಿನಿಮಾದ ನೋಡಿ ಹಾರೈಸಿ ಅಂತ ಕೇಳ್ಕೊತೀನಿ. ನಮಸ್ತೆ.
Thank you, thank you so much sir.
ನಮಸ್ತೆ ಎಲ್ಲರಿಗೂ.
ಹಾ, ಮೈಕೊಂಚೂರು ಹತ್ರ ರಮಣ ಸರ್. ಎಸ್, ನಮಸ್ತೆ.
ನಮಸ್ತೆ ಎಲ್ಲರಿಗೂ. ನಾವು ಸಿನಿಮಾ ಎಲ್ಲರಿಗೂ ಇಲ್ಲಿರೋರಿಗೆಲ್ಲ ನಮಸ್ಕಾರ. ಸಿನಿಮಾ ಮಾಡಬೇಕು ಅಂತ ರಾಜೇಶ್ ಸರ್ ನಮ್ಮ ಇವರು ಭಾಳ ಇದು ಮಾಡಿದ್ರು. ಅವ್ರ ಜೊತೆ ಸೇರ್ಕೊಂಡು ನಾವು ಮಾಡಿದ್ವು. ಅವರು ಇಷ್ಟಪಟ್ಟು ಮಾಡಿಸಿದ್ದಾರೆ, ನಾವು ಅವರು ಇಷ್ಟಪಟ್ಟು ಮಾಡಿದ್ದೀವಿ. ಎಲ್ಲರಿಗೂ ನಮಸ್ಕಾರಗಳು.
ಸಾಗರ್ ಅವರ ಆಕ್ಟಿಂಗ್ ಇಷ್ಟ ಆಯ್ತಾ ನಿಮ್ಗೆ?
ಅವ್ರು ಹೇಳ್ದಂಗೆ ರಾಜೇಶ್ ಸರ್ಗೆ ಸ್ಪೆಷಲ್ thanks. ಹೌದು, ತಂದೆಯಾಗಿ ಒಂದು ಒಂದು ಮಗ ಅವರು ಒಂದು ಸಿನಿಮಾ ಮಾಡಿದಾಗ ಎಲ್ಲ ರೀತಿಯಾಗಿಯೂ ಇವತ್ತು ಈ ಕಾರ್ಯಕ್ರಮ ಇರ್ಬೋದು, ಯಾವುದೇ ರೀತಿ ವಿಚಾರಗಳಿರ್ಬೋದು, ನಾನು ಮರ್ತೆ ಹೇಳೋದನ್ನು ರಮಣ ಅವರು ನೆನೆಸಿದ್ರು. ತುಂಬ ಚೆನ್ನಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಜೂಡಾ ಸ್ಯಾಂಡಿ ಅವರು ತುಂಬ ಚೆನ್ನಾಗಿ ಬಂದಿದೆ ಸಾಂಗ್ಸು. ಮತ್ತು ನಮ್ಮ DOP Pradeep ಅವರು, ಎಲ್ಲನೇ ಟೆಕ್ನಿಷಿಯನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ.